ಯಾಕೋ ದೇವರ ಕೊಟ್ಟಾನ ಅರಿವಿನ ಜನ್ಮ ಬಿಟ್ಟ ನಡಿಯ ನಿನ್ನ ಗರ್ವಿಕೆ ಹಮ್ಮ.
ಹೌದು ಹೌದ. ಹಾ ಹಾ ಹಮ್ಮ.
ಸದ್ಗುರುವಿನ ಸೇವಕ ಪಾತ್ರ ಆಗಿರಬೇಕು.
ಹೌದು ಹೌದು, ಸೇವಕ ಪಾತ್ರ ಆಗಿರ್ಬೇಕು.
ಗುರುವಿನ ಸೇವಕ. ಅದಕ್ಕ ಮತ್ತೊಂದು ಮಾತು ಹೇಳ್ತಾರ,
ಏನ್ರಿ ಅಪ್ಪ ಅದು?
ತಾಯಿ ತಂದಿ ನಮಗ ಜನ್ಮ ಕೊಟ್ಟಾರ ಬಂದೀವಿ ಭವಕ್ಕೋ.
ಹೌದು ಹೌದಾ.
ತಾಯಿ ತಂದಿ ಜನ್ಮ ಕೊಟ್ಟಾರ ಬಂದೀವಿ ಭವಕ್ಕೋ, ಲಗ್ನಾದ ಮೇಲೆ ತಾಯಿ ತಂದಿಗೆ ಹೊರಗ ನೂಕುದು ಯಾಕೋ?
ಓ, ಹೊರಗ ಹಾಕುವುದು ಯಾಕೋ? ಹೌದಾ?
ಆ ಸೋಟ ಪಟ್ಟಿಂಗರ ಅಂದ್ರ ದುಷ್ಟ ಜನರ ಗೆಳೆತನ ಕಟ್ಟತಿ ಯಾಕೋ?
ಹೌದೌದು, ಕರಿ. ಹೌದೌದು
ಯಾವತ್ತು ಇರಬೇಕ ಸಜ್ಜನರ ಸಂಘ, ಬಿಟ್ಟ ನಡಿಯನಿ ದುರ್ಜನರ ಸಂಘ.
ಹೌದೌದು,
ಮತ್ತು ಎಲ್ಲಿಗೆ ಹೋಗ್ಬೇಕಂತ ಹೇಳ್ತಾರ.
ಗುರುವಿನ ಸೇವಕ ಪಾತ್ರ ಆಗಿರ್ಬೇಕು.
ಅದಕ್ಕ
ನೀ ಭಂಡಾರ ಹಚ್ಚಪ್ಪ, ಹಂಗ ಒಬ್ರು ಬಿಡಬೇಡ. ಹೌದು ಹೌದು,
ಯಾವ್ಯಾವ ವಿಷಯ ಇಟ್ಟಾರ, ಏನ್ ಮಾತಾಡ್ಯಾರ ಇಲ್ಲಿ ತನ್ನ ಮಾಸ್ತರ್ ಎಲ್ಲಾರು ನಾವು ಕೇಳಿದ್ವಿ, ಜೊತೆಗೆ ನೀವು ಕೇಳಿರಿ.
ಕೇಳ್ಯಾರಪ್ಪ, ಕೇಳ್ಯಾರ.
ಇದ್ರೊಳಗ ಒಂದು ವಿಷಯ,
ಹೌದ,
ಶಿಶುನಾಳ ಶರೀಫರನ್ನ ಕುರಿತ ನಾನು ಭಾರತುಣಿ ಜಾತ್ರೆಗೆ ಬರೋದು ಕತಿ ನೀವು ಕೇಳಿರಿ, ಮತ್ತ ಜೋಡಿ ಮೇಳವ್ರು ಕೇಳ್ಯಾರ. ನಾ ಹೇಳಿದೆ,
ಹೇಳಿರಪ್ಪ, ಹೇಳಿರಿ.
ಎಲ್ಲಾ ಬಿಟ್ಟ ಅಲ್ಲಿ ಹೋಗ್ಯಾರ ಅವ್ರ ಕಲ್ಲು ತಗೊಂಡ
ಎಲ್ಲಿಗಿರಿ?
ಮುತ್ತಾಪ್ ಮುತ್ಯ ಮತ್ತು ಕಲ್ಮೇಶ್ ಮಾಸ್ತರ.
ಹೌದಾ,
ಯಾಕ ನಾವು ಭಾರತ್ ಹುಣ್ಣಿಮೆಗೆ ಶಿಶುನಾಳ ಶರೀಫಜ್ಜ ಅಲ್ಲಿ ಊರ್ ಹಿರಿಯರ ಬಸಪ್ಪಜ್ಜ ಕೂಡಿ ಎಲ್ಲವನು ಜಾತ್ರೆಗೆ ಬಂದ್ರು ಅಂತ ಹೇಳಿದಿವಿ.
ಹೋಗಿದ್ರು. ಹೌದೌದು,
ಭಾರತ್ ಹುಣ್ಣಿಮ್ಯಾಗ ಜಾತ್ರೆ ಇರ್ತೈತೆನ, ಚಿಂಚಲಿ ಮಾಯವನ ಜಾತ್ರೆ ಇರ್ತೈತೆ ಅಂತ ಮಾತು ಹೇಳಿರ ಅವ್ರ.
ಹಾ, ಮಾಯವನ್ ಜಾತ್ರೆ. ಹೌದೌದು
ಇನ್ನೊಂದು ಏನೋ ಮಾತಿನ ಬರಾಟೆ ನಾ ಶಂಕ ಸಿದ್ಧ ಪತ್ರಿ ಅಂದಿರ್ಬೋದ, ನಡೆಯುವ ಮನುಷ್ಯನ ಎಡಬಹುದು, ಕೂತವ್ರು ಯಾರು ಎಡವಂಗಿಲ್ಲ ಅಂತ ಹೇಳಿನ್ಯ.
ಹೌದ್ ಹೌದೌದು,
ಅಂದ್ರ ತಪ್ಪ ಹೆಂಗಿರ್ತೈತಿಪ್ಪ ಅಂದ್ರ ಮಾಡಿದ್ದನ್ನ ಉಡಿಯಾಗ ಹಾಕೊಂಡ ಮಾಸ್ತರ ಮಾತಾಡೋತ್ನ್ಯಾಗ ಹಿಂಗ ಮಾತಾಡಿದಿ, ನನಗ ಹಂಗ ಕೇಳಿಸ್ತು, ನೀನ ಮಾತಾಡಿದತ್ತ ಎಲ್ಲಾ ಮುಗಿದ ಮೇಲೆ ಹೇಳ್ತಿರ್ತಾರಲ್ಲ, ಅವಾಗ ಮಾತಾಡೋದಿರ್ತೈತಿ ಅದ.
ಹಾ, ಕಿವಿ ಮಾತ. ಹೌದು,
ಮತ್ತ ದೈವಕ್ಕೆ ಎರಡು ಮಕ್ಳ ತುಡಿಯಾಗ ಹಾಕೋರಿ ಅನ್ನೋದು, ನೀವೇ ಮಕ್ಳು ಜಿಗಿದಾಡೋ ಮಂಗ್ಯಾನ ಹಂಗಂದ್ರ ಇದು ಚಂದತ್ತೇನ?
ಕೆಲಸ ಆಗುದಿಲ್ರಿಪ್ಪ ಇದು.
ಆ ಮತ್ತ ಟಯಲ್ಲಾಗ ಹೆಂಗ್ ಕಟ್ಟುದ, ಒಳಗ್ ಒಳಗ್ ಕಟ್ಟುದು ಕಲ್ಲ, ಮೆತ್ತಗ ಟೈಲ್ ಬಾರಿಸ್ದಂಗ ಬಾರಿಸುದು.
ಮತ್ತೆ ಸುಮಾರತ್ತ ತೋರ್ಸುದಿಲ್ಲ ಕಲ್ಲ. ಹೌದೌದು,
ಇವು ಬಿಡ್ರಲ್ಲ ಮಾಸ್ತರಿನ ಗುಣ.
ಅವ್ರು ಬಿಡಂಗಿಲ್ಲ, ಅವ್ರು ಹಿಂಗ ಹೋಗವ್ರ, ತಲೆನೂ ಬೆಳಗಾಗ್ಯಾವ.
ಆ ಯಾ ಮಾಯನ್ ಗಿಡದಾಗ ನೆಳಿ ಕೂತ್ರು ಹೋಗ್ವಲ್ದು, ಆ ಹುಳಿ ಹುಂಚಿನ ಗಿಡಕ್ಕೆ ಕೂತ್ರು ಹೋಗ್ವಲ್ದು, ತೆಂಗಿನ ಗಿಡಕ್ಕೆ ಕೂತ್ರು ಹೋಗ್ವಲ್ದು.
ಹೌದೌದು, ಹೋಗುದಿಲ್ರಿಯಪ್ಪ, ಹೋಗುದಿಲ್ಲ. ಹೌದೌದು,
ಇನ್ನು ಹೋಗೋ ಎಂದತ್ತೀವ್ ಗುಣ.
ಅವ್ ಎಳ್ನೀರ್ ಕುಡಿಯಾನ.
ಹೋಗುದಿಲ್ಲ.
ಸರ ಮುತ್ತಾಪ್ ಮುತ್ಯಾಗ ಹೇಳು, ಎಲ್ಲಾ ಕ್ಯಾಲೆಂಡರ್ ಚೆಕ್ ಮಾಡ್ಕೊಂಡು ಬಾ. ಸವದತ್ತಿ ಬೆಳಗಾವಿ ಜಿಲ್ಲೆಯೊಳಗೆ ಏಳಕೊಳದ ಎಲ್ಲವನು ಜಾತ್ರಿ ಭಾರತ್ ಹುಣ್ಣಿಗೆ ಕ್ಯಾಲೆಂಡರ್ ಆಗೈತಿ, ಮತ್ತ ತೋರಿಸ್ತೀನಿ ನಿನಗ.
ಹಾ ಹಾ, ಅದನ್ನ ಹಂಗ ಏನು ಕೊಟ್ಟಿರಂಗಿಲ್ಲ.
ಇಲ್ಲ ಮತ್ತ ನಿಮ್ ಕಡೆ ಶಂಕ ತಿರಿಬೇಕತ್ತ ಬಾಗಲಕೋಟೆ ಜಿಲ್ಲಾದಾಗ.
ಇಲ್ಲ, ನಿಮ್ ಬಾಗಲಕೋಟೆ ಜಿಲ್ಲಾದಾಗ ಗಟ್ಟ ಎಲ್ಲ ಮುನಿ ಜಾತ್ರೆ ಮಾಡ್ತಿರ್ಬೇಕಂತ ಹಿಂಗ್ ವಿಚಾರ ಮಾಡ್ತಾರ ಅವ್ರು ಮತ್ತ.
ಹಂಗ ಮಾಡ್ಬೇಡ್ರಿ, ಭಾರತ್ ಹುಣ್ಣಿಮೆಗೆ ಎಲ್ಲವನು ಜಾತ್ರೆ ಆಕೈತಿ.
ಹ್ಮ್, ಅಕ್ಕತ್ತೆ.
ಸಾಕಷ್ಟು ಮಹಾರಾಷ್ಟ್ರ ಕರ್ನಾಟಕದ ಜನ ಕೊಡ್ತತಿ. ಆ ಜಾತ್ರೆ ಒಳಗೆ ಶಿಶುನಾಳ ಶರೀಫ್ ಹೋಗಿದ್ದಂತಕ್ಕಂಥದ್ದೊಂದು ಉದಾಹರಣೆ ಕೊಟ್ಟೆ.
ಹೌದ್ ಹೌದ್
ಆ ಶಂಕರಿ ಅಂದ್ರೆ ಚಿಲುಮಿ, ಸಿದ್ಧಪತ್ರಿಯಪ್ಪ ಅಂದ್ರ ಗಾಂಜಾ ತಂಬಾಕು ಸೇದು ಚಟ ನಮ್ಮ ಶರೀಫ್ ಅಜ್ಜಿಗಿತ್ತ.
ಹೌದ್ ಹೌದ್,
ಇದೇನು ಮಾತು ಸುಳ್ಳಲ್ಲ. ಮಾತಿನ ಬರಟ್ಯಾಗ ಶಂಕರಿ ಅನ್ನೋ ಬದ್ಲಿ ನಾ ಶಂಕ್ ಅಂದಿರ್ಬೇಕೇನ್ ದೊಡ್ಡದಾಗದಲ್ಲ. ನೀನು ಮಾತಾಡ್ತಿಪ್ಪ ಅಂದ್ರ ನೂರಾರು ತಪ್ಪು ಮಾತಾಡ್ತೀರಿ.
ಮಾತಾಡ್ತೀರಿ,
ಅದನ್ನೆಲ್ಲಾ ಸಭಾದಾಗ ನಾವು ಮಾತಾಡೋದು ತಪ್ಪರ ಹೇಳ್ಕೊತ ಅಂದ್ರೆ ಹಿಂಗ ಸೂರ್ಯ ಹೊಂಡ್ರಿ ಸೂರ್ಯ ಮುಡಿಗತಾನ.
ಬರೀ ಅದ ಆಕತಿ.
ಅವುಗಳ ಕಡೆ ಲಕ್ಷ್ಯ ಇರಬಾರ್ದ.
ಹೌದ್ ಹೌದ್
ದಯಮಾಡಿ ಎಲ್ಲಿ ಇರ್ಬೇಕಪ್ಪ ಅಂದ್ರೆ ವಿಷಯಗಳ ಕಡೆ ಗಮನ ಇರ್ಬೇಕ.
ಹೌದು,
ಅಥವಾ ನೀನೇನಾದ್ರೂ ಕೇಳಿದ ಮಾತಿಗೆ ನಾ ತಪ್ಪು ಹೇಳಿದ್ನಂದ್ರ ನಂದು ಹಿಂಗೈತಿ, ಅವ ಹಿಂಗ ಹೇಳ್ಯಾನ ಹಿಂಗರೆ ತಪ್ಪಕ್ಕೆ ಒಪ್ಪು ಹೇಳುವಂತ ಇರ್ಬೇಕು ವಿಚಾರ. ಈಗ ವಿಷಯ ಇಲ್ಲಿ ಹಿರಿಯರೇ ಹೇಳಿಬಿಟ್ಟಾರ. ಕುಮಟೆ ನಮ್ಮ ವಾಲಿಕಾರ ವಸ್ತಿ ಗ್ರಾಮದ ಎಲ್ಲಾ ತಾಯಂದಿರು ಮತ್ತು ಹಿರಿಯರ ಬಳಗ
ಹೇಳ್ಯಾರಪ್ಪ ಕಾಕಾಗಳು. ಹೌದಾ?
ಬಾಳ ಏನ್ ಮಾತಾಡ್ಬೇಡ್ರಿ, ಯಾರು ನಿಮ್ಮ ಮಾತೇನು ತಿಳಿಯಂಗಿಲ್ಲ, ಸುಮ್ಮ ಹಾಡ್ರಿ ಅಂತಂದಾರ ಅವ್ರ.
ಹೌದು, ಅವ್ರು ಹೇಳುದು ಕರೆ ಐತೆ.
ಅದ್ರಾಗ ನಮ್ಮ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥವ್ರು
ಅವ್ರ ಏನ್ ಹೇಳ್ಯಾರತ್ತೀರಿ ನೀವು?
ಅವ ಇಲ್ಲೇ ಕೂತ ಅವ್ರು ಹೇಳ್ಬಿಟ್ರೆ ಎಲ್ಲಾ ಸಮ ಐತಿ ತಮ್ಮ, ಹಾಡವ್ರದ್ದು ನೀವು ನಿಮ್ದು ತಿಳಿದೈತಿ, ಸುಮ್ಮ ಹಾಡ್ರಿ, ಈಗ ಎರಡ್ ಆಗೈತಿ ಟೈಮ್, ಇನ್ನೊಂದ್ 2 ತಾಸ ಅಂತಂದ್ರ ಅವ್ರು.
ಹೌದೌದು, ಆ ಮುತ್ತಪ್ಪ ಅಂತಾನ ಮಂಗಳಾರತಿನ ಮಾಡ್ಬಿಡ್ರಿ ಅತ್ತ.
ಅಂದ್ರ ಇದು ತಿಳಿದವ್ರು ಹೇಳೋ ಮಾತೈತಿದ.
ಹೌದೌದು, ತಿಳಿದವ್ರು ಹೇಳು ಮಾತ
ಏನು ತಿಳಿದವ್ರು ಯಾಕ ದಿನ ನಾವು ಅದಕ್ಕ ಬರೇ ಯೂಟ್ಯೂಬ್ದಾಗ ಮಾತಾಡಿ ಮನಿಗ್ ಹೋಗುದಲ್ಲ.
ಬೇಕ್ರಿಪ್ಪ. ಹೌದಾ? ಹೌದ್,
ನಿಮ್ಮ ಯೂಟ್ಯೂಬ್ ಹೊರಗೆ ಬಂದಂದ್ರ ನಿಮಗೆ ಕಮೆಂಟ್ಸ್ ಅಂತ ಬರ್ತಾವ.
ಬರ್ತಾವ್ರಿಪ್ಪ.
ಅವ್ರ ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚ್ಕೊಂತಿರ್ತಾರೆ. ನಿಮ್ಮ ಅಭಿಮಾನಿಗಳಾಗಿರ್ಬೋದು ಅಥವಾ ಕೇಳೋ ಶ್ರೋತೃಗಳಾಗಿರ್ಬೋದು.
ಹೌದೌದು
ಅದ್ರೊಳಗ ನಿಮ್ಮ ಅನಿಸಿಕೆ ನಿಮ್ ಬಗ್ಗೆ ಏನು ಬರ್ದಿರ್ತಾರಲ್ಲ ಅದು ಹೋದ್ರಿ ಹಾಡವ್ರ ಅವಾಗ ಶಾನ್ಯಾರ ಅಂತ ಹೇಳ್ತಾನ.
ಹೌದು, ಕರೆ ಐತಿ ಮಾತ.
ನಾ ಯೂಟ್ಯೂಬ್ದಾಗ 100 ಭಾಗ ಅದು, ನಾನು 1000 ಭಾಗ ಅದು, ನಾನು 10,000 ಭಾಗ ಅದು ಅದು ದೊಡ್ಡದಲ್ಲ.
ಹೌದು
ಯಾಕ ಬಹಳಟ್ಟ ಆತ್ಮೀಯತೆಯಿಂದ ಉತ್ತರ ಕರ್ನಾಟಕ ಅಖಂಡ ಕರ್ನಾಟಕದಾಗ ಒಳ್ಳೆ ಹೆಸರಿನ ಕಲಾವಿದ್ರದರಿ.
ಹೌದು ಹೌದು,
ನೀವು ಸಡ್ಡ ಬಡದಿದ್ದಕ್ಕೆ ಬಡ್ಡ್ಯಾಗ ನಿಮಗೆ ಕಮೆಂಟ್ಸ್ ಏನು ಬಂದಾವ ನೋಡ್ಕೋರಿ, ಟಕಳ
ಹಾ ಹಾ, ಅವ್ ಕಡೆ ಲಕ್ಷ ಇಲ್ಲ ಇವ್ರದ.
ಕೊಡ್ಬೇಕು. ಆ ಮುತ್ತಾಪ್ ಮುತ್ತೆ ಆಗಲ ಹೇಳಿಬಿಟ್ಲ ಸಂಘದಾಗ ಚೇರ್ಮಣ್ಣ, ಧಾರಾವಾಹಿ ನೋಡಿದ್ ಬಿಟ್ಟು ಬಂದಾರ, ಧಾರಾವಾಹಿ ನೋಡ್ಬೇಡ್ರಿ ವಾ ಈ ಮಂದಿಗೆ ಹೇಳಾಕ್ತಿರ, ಮನ್ಯಾಗ ಹೆಣ್ಮಕ್ಳಿಗೆ ಕೇಳಂಗಿಲ್ಲ, ಇವ್ರಿಗೇನ್ ಹೇಳ್ತೀನಿ ಅಂತಂದ್ರ ಅಂದ್ರ ಅದ್ರ ಉತ್ತರ ಅಲ್ಲೇ ಐತತ್ತ.
ಏನತ್ತ? ಹಾ, ಇವ್ರಿಗೇನ್ ಹೇಳ್ತೇನೆ ಅವ್ರ ಅಲ್ಲೇ ಐತ್ರಿ ದೀಪದ ಬಡ್ಡ್ಯಾಗ ಕತ್ತಲತ್ತಿ. ಹೌದೌದು,
ಒಂದ್ ಲೈನ್ ಕರೆ ಮಾಸ್ತರ್ಗೆ ಬಿಡಾಕ ತಯಾರಿಲ್ಲ.
ಬಿಡುದಿಲ್ಲ ಬಿಡುದಿಲ್ಲ,
ಯಾಕೆ ಮಾಡೋ ಮಾಸ್ತರ್ ಹಿಂಗ ಯಾಕೆ ಮಾಡ್ತೀರಿ? ಧಾರಾವಾಹಿ ನೋಡ್ಬೇಡ್ರತ್ತ ಮ್ಯಾಲ ಮಾಸ್ತರ್ ಹೇಳ್ತಾನ, ತಳಕ್ ಕೂತ್ ಮಾಸ್ತರ್ ಹೇಳ್ತಾನ, ಮನ್ಯಾಗ ನೀನ್ ಏನ್ ಕೇಳಂಗಿಲ್ಲ ಇವ್ರಿಗೇನ್ ಹೇಳ್ತೀವ ಬಾಡಿ ಅಂತಂತಾರ ಅವ್ರು.
ಇವ್ರಿಗೇನ್ ಹೇಳ್ತ. ಹೌದೌದು,
ಹಂಗ ಇರ್ಲಿ, ಚಂದ ಮಾತಾಡಿರಿ, ಚಂದ ಮಾತಾಡುವಂತ ಕಲಾವಿದರದರೆ ನಿಮಗೆ ನಿಮ್ ಬಗ್ಗೆ ಅಥವಾ ನೀವು ಬರಿತಕ್ಕಂತ ಸಾಹಿತ್ಯ ಬಗ್ಗೆ ಅಥವಾ ಬಹಳಷ್ಟು ಅಭಿಮಾನ ಐತಿ, ಬಹಳ ಗೌರವ ಐತಿ. ಇಟ್ಟ ಗೌರವ ಇಷ್ಟ ಅಭಿಮಾನ ಬಹುಶಃ ಕರ್ನಾಟಕದಾಗ ನಿಮ್ ಮ್ಯಾಲ ನನ್ನನ್ನು ಬಿಟ್ರೆ ಯಾರು ಇರ್ಲಾಕಲ್ಲ ಅಂತಕ್ಕಂಥ ಮಾತನ್ನ ವಾಲಿಕಾರ್ ಲಕ್ಷ್ಮಿ ಒಂದು ದೇವಸ್ಥಾನದ ಮುಂದೆ ಕೈ ಎತ್ತಿ ಹೇಳುವಂತ ಒಂದು ಪ್ರಸಂಗ ಐತಿ.
ಹೌದ್ ಹೌದು.
ಯಾಕೆ ವಿಷಯ ಮಾತಾಡ್ಬೇಕಾಗೈತಿಪ್ಪ ಅಂತಂದ್ರ, ತಮ್ಮ ಅತ್ಯಂತ ಸಣ್ಣ ವಯಸ್ಸಿನೊಳಗ ಈ ಒಂದು ಸತ್ಸಂಗದ ಸೇವೆ ಒಳಗ ಜಕ್ಕಪ್ಪ ಮಾಳಪ್ಪ ಹೆಂಗ ಜಾತ ಜ್ಯೋತಿ ಮಾಣಿಕ್ಯ ಮುತ್ತುಗಳಾಗಿ ಜಗದಾಗ ಜಾಡಿ ಹೊತ್ತ ಜೇಂಡಾ ಮೆರೆಸಿದ ಮಾಳಿಗರ ಸಂಪ್ರದಾಯ, ಹಂಗ ಸಂಗಪ್ಪಣ್ಣ ಅವ ಹಾಡುದು ಆ ಹಾಡಿಗೆ ತಕ್ಕಂತೆ ಪದ ಬರೆದು ಕೊಡುದು ಕಲ್ಮೇಶಣ್ಣ ಅಷ್ಟು ಸುಂದರವಾಗಿರ್ತಕ್ಕಂಥ ಸಾವಿರಾರು ಮ್ಯಾಳಗಳ ಕರ್ತೃ ನೀವಿದ್ದೀರಿ.
ಹಾ ಹಾ. ಹೌದ್ ಹೌದ್ ಹೌದ್ರಿಯಪ್ಪ,
ಇನ್ನು ನಿಮ್ಮ ತಪ್ಪಾಗಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ ಐತಿ.
ಖರೆ ಐತ್ ನೀವು ಹೇಳೋದು.
ಆ ಮಾತು ಮಾತಾಡಿದ್ರ ಘಾತ ಆಗಬಾರ್ದ, ಮಾತು ಮಾಣಿಕ್ಯವಾಗಬೇಕು.
ಹೌದ್ ಹೌದ್ ಹೌದು ಹೌದ್.
ಹೌದು, ಭಾರತ್ ಹುಣ್ಣಿಮೆಗೆ ಜಾತ್ರೆ ಇಲ್ಲತ್ತ ನಿಮ್ ಮ್ಯಾಳ್ಯಾಗ ಚೇರ್ಮನ್ ಮಾತಾಡ್ತಾರಪ್ಪ ಅಂತ ಇದ್ರ ಮ್ಯಾಲೆ ಅವ ಗೊತ್ತಿಲ್ಲಾರ್ದ ಮಾತಾಡಿರ್ತಾನ, ಅದನ್ನ ನೀವು ತಿಳ್ಕೊಬೇಕು.
ಅವನು ಅದ್ರ ಹಾದ್ಯಾಗ ಹೋಗೋದು, ಮುತ್ತಪ್ಪಣ್ಣ ಹಾದ್ಯಾಗ ಕಲ್ಮೇಶ್ ಮಾಸ್ತರು ಹೋಗೋದು.
ಹೋಗ್ಬೇಕಾಕತಿ.
ಹಾ,
ಒಬ್ಬ ಹಿಂಗ ಒಬ್ಬ ಹಿಂಗ ನೀವ ಇಲ್ಲಿ ಹಿಂಗ ಮಾತಾಡಕತ್ರಿ ಅಂದ್ರ ಊರಾಣ ಮಂದಿಗೆ ಏನ್ ಅನಸ್ತತಿ?
ಅವ್ರವ್ರ ಜಗಳಾಡಿ ಹೋದವಳಪ್ಪ ಅನಸ್ತತಿ.
ಯಾರ್ಯಾರು
ಅವ ಕಲ್ಮೇಶ್ ಅಣ್ಣ ಮುತ್ತಪ್ಪಣ್ಣ.
ವಾ ಇರ್ಲಿ.
ಹೌದು
ಈಗ ನೇರವಾಗಿ ವಿಷಯಕ್ಕೆ ಬರೋಣ.
ಹೌದ್
ಬಹಳ ತಮ್ಮೆಲ್ಲರಿಗೆ ಮನೋರಂಜನೆಯನ್ನ ಮಾಡಿ ಈಗ ನಮ್ಮ ಕಲ್ಮೇಶ್ ಮಾಸ್ತರ ತಮ್ಮ ಮೊದಲನೇ ಅವಕಾಶವನ್ನು ನಮಗೆ ಕೊಟ್ಟಾರ ಸರಿಸಿ.
ಕೊಟ್ಟಾರಪ್ಪ. ಹೌದ್.
ಇಲ್ಲಿ ಮಾತಾಡೋ ಮಾತೇನೈತಿಪ್ಪ ಅಂದ್ರ,
ಏನ್ರಿ ಅದು?
ಏನು ಧರ್ಮ ಹಿಡಿತಿರೋ, ದಾನ ಹಿಡಿತಿರೋ, ಏನು ಶಕ್ತಿ ಹಿಡಿತಿರೋ, ಶಿವ ಹಿಡಿತಿರೋ, ಏನ್ ಹೆಣ್ಣು ಹೆಚ್ಚೋ ಗಂಡ ಹೆಚ್ಚೋ, ಇನ್ನ ಬಾಳ ಹೇಳ್ಯಾರ ಅವ್ರ, ದೇವ್ರ ಹೆಚ್ಚೋ ಏನ ಭಕ್ತರು ಹೆಚ್ಚೋ, ಹಿಂಗೆಲ್ಲ ವಿಷಯವನ್ನು ಮಾಡಿ ಇದ್ರಾಗ ಯಾವ್ದು ಬೇಕಾದ ಒಂದು ಹಿಡ್ಕೋರಿ ಅನ್ನತಕ್ಕಂಥ ಮಾತ.
ಹೌದ್ ಹೌದ್ ಹೌದ್. ಬಾಳ್ ಹೇಳ್ಯಾರಪ್ಪ. ಹೌದ್ ಹೇಳ್ಯಾರಪ್ಪ, ಹೇಳ್ಯಾರ.
ಯಾವ ವಿಷಯನ ಮಾತಾಡ್ಬೇಕು ಅಥವಾ ಯಾವ್ದು ಮಾತಾಡಬಾರ್ದು ಅಂತಕ್ಕಂಥದ್ದು ವಿಷಯ ಜೋಡಿ ಮೇಳ ಹಿಡ್ಕೊಂಡ್ರೆ ನನಗ ಅನುಕೂಲ ಅಂತಕ್ಕಂಥ ವಿಚಾರ ಇಟ್ಟು ನಮಗೊಂದು ವಿಷಯ ಹಿಡ್ಕೋಬೇಕಾಗೈತಿ.
ಹೌದ್.
ಯಾವ್ದು ಮಾಡ್ಬೇಕು
ಯಾವ್ದ್ರಿಯಪ್ಪ, ಯಾವ್ದು ಮಾಡ್ಬೇಕತ್ತೀರಿ?
ಇಲ್ಲಿ ದಾನ ಮತ್ತು ಧರ್ಮ ಅಂತಕ್ಕಂಥ ವಿಷಯ ಮಾತಾಡ್ಬೇಕಂತ ನಮ್ಮ ಅಪೇಕ್ಷೆ ಅದ.
ಹೌದ್
ಇದ್ರಾಗ ನಮ್ಮ ಪಾಲಿಗೆ ಯಾವ್ದು ಮಲ್ಲ ಅಂದ್ರ ದಾನ.
ಹೌದ್.
ಇನ್ನು ಧರ್ಮದ ವಿಷಯನ ನಾವು ಕಲ್ಮೇಶ್ ಸರ್ಗಳಿಗೆ ಬಿಡೋನು.
ಬಿಟ್ಟು ಬಿಡೋಣ ಆ ಕಡೆ. ಹೌದು.
ದಾನ ಎಳೆಯ ನಿನ್ನ ದಾನ, ಇಳೆಯ ನಿನ್ನ ದಾನ,
ಹಾ ಹಾ.
ಸುಳಿದು ಸೂಸುವ ಗಾಳಿ ನಿನ್ನ ದಾನ, ನಿನ್ನ ದಾನವನ್ನುಂಡು ಅನ್ಯರನ್ನು ಹೊಗಳುವ ಕುಣ್ಣಿಗಳನ್ನ ಏನೆಂಬೆ ರಾಮನಾಥ ಅಂತ ಹೇಳ್ತಾರ.
ಹೌದ್ ಹೌದ.
ಆ ಯಾವ್ಯಾವ್ದು?
ಹಾ ಹಾ.
ಎಳೆಯ ನಿನ್ನ ದಾನ, ಇಳೆಯ ನಿನ್ನ ದಾನ, ಬಿತ್ತು ನಿನ್ನ ದಾನ, ಆ ಎತ್ ಏನೇನು ಈಗ ವಿಷಯ ಹಿಡ್ಕೊಂಡು ನಾವು ಮಾತಾಡಕತ್ತಿದೀವಪ್ಪ, ಮತ್ತ ಬ್ಯಾಡ ಹಾಡೋದೈತರ ನಮಗೂ ಬಹಳ ಆನಂದ ಐತಿ. ಯಾಕ ತಾಯಂದಿರಿಗೆ ಉಪಮಾ ಕೊಟ್ಟ ನಾವು ಬಹಳ ದೊಡ್ಡವ್ರವ್ರು, ಅವ್ರಿಗೆ ಕಿಮ್ಮತ್ತು ಕೊಡ್ಬೇಕಾಗೈತಿ. ಜರ ಕುರ್ಚಿಗಳು ಈ ಕಡೆ ಬರ್ಲಿ ತಂದೀವಿ ಅಂದ್ರ
ಯಾಕ್ರಿ ಅಪ್ಪ?
ನಮ್ಮ ಗಂಡ ಮಕ್ಳು ಹೆಂಗ
ಹೆಂಗ್ರಿ ಅಪ್ಪ ಗಂಡ ಮಕ್ಕಳ?
ಮಂದಿಗೆ ಬುದ್ಧಿ ಹೇಳೋರ್ದಾರ.
ಹೌದೌದು.
ಹೆಂಗ ಗಂಡನ ಪಾದ ಗಂಗಾಳದಾಗ ತೊಳೆಯವ್ವ ಹಿಂಗೆಲ್ಲ ಬುದ್ಧಿ ಹೇಳೋರ್ದಾರ.
ಹೆಂಗ್ರಿ ಅಪ್ಪ ನಮಗ್ ಗೊತ್ತಿಲ್ಲ. ಹಾ ಹಾ,
ಕರೆ ಇವ್ರು ಎಲ್ಲೆಲ್ಲಿ ತಿರುಗಾಡಿ ಅಡ್ಡಾಡಿ ಬರ್ತಾರ ಗೊತ್ತಿರಂಗಿಲ್ಲ.
ಗೊತ್ತಿಲ್ಲ, ಏನು ತುಳಿದಿರ್ತಾರೋ ಅದು ಗೊತ್ತಿಲ್ಲ ಇವ್ರಿಗೆ.
ಪಾದ ತೊಳೆಯುವಂಗ ಮೊದಲು ನೀವು ಸ್ವಚ್ಛ ಇರ್ರಿ ಪಾತ ನಿಮ್ಗೆ ಹೇಳ್ಬೇಕಾಗೈತಿ.
ಹೌದೌದು.
ತಿಳಿತು?
ಸ್ವಚ್ಛ ಹಂಗೆ ಅಡ್ಡಾಡ್ತು ಬರಪ್ಪ ಸ್ವಚ್ಛ ಜಾಗದಾಗ.
ಪಾದ ಆ ಅವುಗಳ ನೀವು ತೊಳೆದಲ್ಲ, ತೊಳೆದಂಗ ನೀವು ಮುತ್ತಿದ್ದಂಗ ನೀವು ಇರ್ರಿ ಅಂತಕ್ಕಂಥ ಮಾತು ಹೇಳ್ಬೇಕಾಗೈತಿ.
ಹೌದ್ ಹೌದು.
ಇಂಥ ಒಂದು ಸತ್ಯಯುಗದಾಗ ನಡೆದಿರ್ತಕ್ಕಂಥ ಒಂದು ಕತೆ ನಿಮಗೆ ನೆನಪು ಬರ್ತೈತಿ.
ಏನ್ರಿ ಅಪ್ಪ ಅದು?
ಕರಿಸಿದ್ದೇಶ್ವರ ಊರಾಗ ಜಗದ್ಗುರು ರೇವಣಸಿದ್ದನ ಗುಡಿ ಐತ್ಲ, ಶ್ರಾವಣ ಮಾಸದ ನಿಮಿತ್ತವಾಗಿ ಸ್ವಾಮಾರ ಪ್ರವಚನ ಅಂತ ತಿಳ್ಕೊಂಡು ಒಂದು ತಿಂಗಳಾನ ಪರ್ಯಂತರ ನಡೀತು.
ಹೌದ್ ನಡೀತ್ರಿಯಪ್ಪ. ಹೌದ
ಅದ್ರಾಗ ಒಂದು ದಿನ ಹೆಣ್ಮಗಳು ಹೇಳ್ತಾಳ, ತಿಂಗಳಾತ ಪ್ರವಚನ ಮುಗ್ಯಾಕ ಬತ್ತಿನ ಎಂದ್ ಕೇಳಾಕ ಹೋಗ ಒಂದಿನ ಹೋಗ್ಲಾ, ಬರೇ ಹೊಲ ಮನಿ ಹೊಲ ಮನಿ ಇದನ್ನೇ ಮಾಡಾಕತ್ತೇದಿ, ದನಾಕರ ಉತ್ಸಾಹ ಬರೀ, ನೀವೊಂದು ನಾಲ್ಕು ನುಡಿ ಕೇಳ ತಿಳ್ಕೊಂಡ ಗಂಡಗ ಉಪ್ಪದ್ರ ಹಚ್ಚುವಂತನ ತಾಯಿ.
ಹೌದು, ಗಂಡದ. ಹೌದ್ ಹೌದ.
ಅವಾಗ ಅವ ಅಂದ, ನಾಳೆ ಹೋದ್ರ ಆತಳ, ನಾಳೆ ಹೋದ್ರ ಆತಳ, ಇನ್ನೊಂದ್ ದಿನ ನೋಡು ನೋಡ ಹಿಂಗ ಅನ್ಕೋತ 15-20 ದಿನ ಆಯ್ತು.
ಏನತ್ತ? ಹಾ, ನಾಡ್ದು ಹೋದ್ರ ಆತಳ. ಹೌದ್,
ಇನ್ನೊಂದ್ 10 ದಿನದಾಗ ಪ್ರವಚನ ಮುಗಿಲಾಕ ಬತ್ತ.
ಮುಗಿಲಾಕ್ ಬತ್ರಿಯಪ್ಪ. ಹೌದ್,
ಕೊನೆಗೆ ಒಂದು ದಿನ ತಾಯಿ ಗಟ್ಟಿ ಮನಸ್ಸು ಮಾಡಿ ಹೇಳಿ, ಇವತ್ತ ಪ್ರವಚನಕ್ಕೆ ಹೋದೆ ಅಂದ್ರ ಅಡಿಗೆ ಮನಿ ಇಲ್ಲಂದ್ರ ನಿನಗ ನಡುವಿನ ಮನಿನ ಅಂತಕ್ಕಂತ ಮಾತ.
ಇಲ್ಲ ಇಲ್ಲ. ಹಾ ಹೌದ್
ಅವಾಗ ನಿರ್ವ ಇಲ್ಲಾರ್ದ ಒಂದಿನ ತಯಾರು ಮಾಡಿ ಹೋಗ್ಬೇಕಂತ ಹೊಂಟ.
ಹೌದೌದು.
ಎಲ್ಲಿ
ಅವ್ವನ ಮಾತು ಕೇಳಿ ಅಪ್ಪ ಹೊಂಟ.
ಹೊಂಟ?
ಹಾ ಹಾ,
ಪ್ರವಚನ ಕಾರ್ಯಕ್ರಮದಾಗ ಹೋಗಿ ಇವ ಕುಂಡ್ರದಾಗ ಪ್ರವಚನ ಪ್ರಾರಂಭ ಆಗಿತ್ರಿ.
ಹೌದ್.
ಪ್ರವಚನ ಹೇಳವನ ಮುಂದೆ ಸಾವಿರಾರು ಹೆಣ್ಮಕ್ಳು ಸಾವಿರಾರು ಗಂಡ್ಮಕ್ಳು ಕೂತ್ರು. ಇಟ್ಟೆಲ್ಲ ಮಂದಿರ ದಾಟಿ ನಾ ಹೆಂಗ ಮುಂದೆ ಹೋಗ್ಬೇಕಂತ ತಿಳ್ಕೊಂಡ, ಅಲ್ಲ ನಮ್ಮ ಕಲಿಮೇಶ್ ಮಾಸ್ತರ್ ಕೂತಲ್ಲ ಗಿಡಕ್ಕೆ ಕುರ್ಚಿ ಹಾಕೊಂಡ ಹಂಗ ದೂರತ್ತು ಗಿಡದ ಬಡ್ಡ್ಯಾಗ ಅಲ್ಲೇ ಅದಕ್ಕೆ ಆಸರಾಗಿ ಕೂತು ಬಿಟ್ಟ.
ಮಾವಿನ ಹಿಡಿದು ಬಡ್ಡ್ಯಾಗ ಕೂತ್ ಬಿಟ್ಟ ನೆಳಿ. ಹೌದ್
ಗಿಡದ ಬಡ್ಡಿಗೆ ಆಸರಾಗಿ ಕೂತ ಪ್ರವಚನ ಅಗ್ದಿ ಬರದಿಂದ ಸಾಗಿತ್ತು.
ಹೌದೌದು.
ಅಂತ ಒಂದ ಬರದಿಂದ ಸಾಗಿದ ಪ್ರವಚನ ಕಾರ್ಯಕ್ರಮದಾಗ ಸರಿಸುಮಾರು 1, 1.5, 2 ತಾಸು ಪ್ರವಚನದೊಳಗ ಮತ್ತ ಊರಾಗ ಬೆಕ್ಕ ನಾಯಿ ಇಲಿ ಮರಿ ಇವೆಲ್ಲ ಇರುವಲ್ಲ ಅಡ್ಡಾಡು ಎಲ್ಲ.
ಇರುವರಿಯಪ್ಪ ಇರುವ.
ಅಟ್ರಾಗ ನಮ್ಮ ಜಾಗ ಎಲ್ಲೆಲ್ಲಿದಾವ ತಿಳ್ಕೊಂಡು ಒಂದು ನಾಯಿ ಹುಡುಕ್ಯಾಡ್ಕೊತ ಬರೋದ್ರೊಳಗ ಗಿಡಕ್ಕ ಮಾಸ್ತರ್ ಕೂತಂಗ ಅವ ಪ್ರವಚನ ಕೇಳ ಅವ ಕೂತಿದ್ದ.
ಹೌದೌದು.
ಆ ನಾಯಿ ಬತ್ರಿ ಅಲ್ಲೇ ತನ್ನ ಜಾಗಕ್ಕದು.
ಹಾ ಹಾ
ನಾಯಿ ಆ ಜಾಗಕ್ಕೆ ಬಂದ ಕೂಡಲೇ ವಿಚಾರ ಮಾಡ್ತದು, ಇದು ನನ್ನ ಜಾಗ, ಇದು ಪ್ರಪಂಚದಾಗ ದುಡುದು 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 ಸಡು ಇಲ್ಲಾರ್ದ ದಣು ಆಗಿ ಆ ಕೇಳೋ ಪ್ರವಚನಕ್ಕೆ ಲಕ್ಷ ಇಲ್ಲ. ಈ ಮಗ ನಿದ್ದೆ ಮಾಡಾಕತ್ತಿದ ಅಲ್ಲಿ ಗಿಡಕ್ಕೆ ಆಧಾರ ಆಗಿ ಬಾಯಿ ತರದ ಗುರಿ ಕೊಡಬಾರ್ದು ನಿದ್ದೆ ಮಾಡಾಕತ್ತಿದ.
ಹಾ ಹಾ ಹಾ. ಹೌದು ಹೌದು.
ನಾಯಿ ಬಂದು ಸುಮ್ ಕುಂಡಿರ್ತತಿ.
ಹಾ ಹಾ.
ನಾ ಹೇಳೋದು ಬೇಡ, ತನ್ನ ಕೆಲಸ ತಾ ಕಾಲೆತ್ತು ಮಾಡಿ ಹೋಗಿ ಬಿಡ್ತ್ರಿ.
ಬ್ಯಾಡ್ರಿಯಪ್ಪ, ಹೋಗ್ಬಿಡ್ತ್ರಿ. ಹೌದು.
ಅದು ಹೋಗೋದ್ರೊಳಗ ಇವನಿಗೆ ಎಚ್ಚರಾತ್, ಬಾಯಿ ಚಪ್ಪಡಿಸಿ ನೋಡ್ತಾನ,
ಹಾ ಹಾ.
ಇದ್ಯಾನು ಉಪ್ಪು ಉಪ್ಪು ಅನ್ನಕತ್ತಿದ, ಉಪ್ಪು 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 ಅನ್ನಕತ್ತಿದ.
ಉಪ್ಪು ಪತ್ತಾಕಾಯ್ತು. ಹೌದಾ? ಹೌದ್
ಆಯ್ತಂತ ತಿಳ್ಕೊಂಡ ಪ್ರವಚನ ಮುಗಿಸ್ಕೊಂಡು ಎದ್ದ ಮನಿಗೆ ಹೋಗಿಬಿಟ್ಟ.
ಹೌದ್.
ಮಂಗಳಾರತಿ ಮುಗ್ದಾಗೆ ಎಲ್ಲಾರು ಹೋಗ್ಯಾರಲ್ಲ, ಅವನು ನಾನ ಹಿಂದುಳ್ದಾನೆ ತಿಳ್ಕೊಂಡ ಇದು ಗಡಬಡಿಸಿ ಹೋದ್ರಾಗ ಹೇಂತ ನನ್ನ ಮಾತು ಕೇಳಿ ಇವತ್ತು ನಮ್ಮ ಅವ್ರ ಯಜಮಾನರ ಪ್ರವಚನಕ್ಕೆ ಹೋಗ್ಯಾರ ಅಂತ ತಿಳ್ಕೊಂಡ ಗಂಡಗ ನಾಲ್ಕು ಚರಿಗೆ ಬಿಸಿನೀರ ಪಾದ ತೊಳೆದ ಒಳಗ ಊಟಕ್ಕೆ ಕೊಟ್ಟಲ.
ಎದ್ದ ಇವನು. ಹಾ ಹಾ.
ಶ್ರಾವಣ ಮಾಸದಾಗ ನಿನ್ನ ಮುಂದೆ ಹೇಳ್ತನೋ ರೀ, ಮತ್ತ ನಾ 20-25 ದಿನ ಪ್ರವಚನ ಕೇಳೀನಿ, ಇವತ್ತು ನಿಮ್ಮನ್ನ ಕಳಿಸಿ ನಾ ಕೇಳಿಲ್ಲ, ಮತ್ತ ಆ ಪ್ರವಚನಕಾರ ಬಂದಿರಂತ ಏನ್ ಹೇಳ್ಯಾರ ನನಗೆ ಹೇಳ್ರಲೆ ಆತಂದ್ರ ಆಕಿ.
ಹಾ ಹಾ. ಹೌದೌದು. ಏನ್ ಕೇಳ್ತಾಳ ಏನಂತ?
ಇವ ಗಂಡಂದ, ಏ ಅದೇನು ಕೇಳ್ತೇವ, ಸುಮ್ಮ ಊಟ ಕೊಡು ನೀನು ಮಾಡತ್ತಂದ.
ಹಾ ಹಾ. ಮಾಡತ್ತಂದ.
ಇಲ್ಲ ನಾಲ್ಕು ನುಡಿಯಾಗಿ ಎರಡು ನುಡಿಯಾರ ಹೇಳ್ರಲೆ ಅಂತ ತಿಳ್ಕೊಂಡ ಬಾಳ ಭಕ್ತಿ ಇಟ್ಟು ಹೆಣ್ಮಗಳ ಮುಂದೆ ಕೂತು ಕೇಳಾಕತ್ತಿದ್ಕೊಳ್ಳಿ.
ಹೇಳ್ರಲ್ಲ, ಏನ್ ಕೇಳಿರಿ?
ಅವ ಅಂದ, ಏ ಅದೇನ್ ಬಿಡು ಕೆಟ್ಟ ಉಪ್ಪು ಪಿತ್ತು ಅಂತಂದವ.
ಏನತ್ತ? ಹೌದೌದು.
ಅದೇನ್ ಬಿಡು ಬಾಳ ಉಪ್ಪು ಪಿತ್ತು ಅಂತಂದ ಕೂಡಲೇ ಒಳ್ಳೆ ಹೆಣ್ಮಗಳು ಬುದ್ಧಿಮತಿ, ಹೆಂಗ ಉಪ್ಪುಪ್ಪಿರ್ಬೇಕಿದು ಪ್ರವಚನ, ನಮ್ಮ ಹಿಂಗ ಹೆಂಗ ಅಂದ, ನಾಳೆ ಇವನ ಕಳಿಸ್ಬೇಕು, ನಾಳೆ ಏನ್ ಹೇಳ್ತಾನ ನೋಡ್ಬೇಕಂತ ತಿಳ್ಕೊಂಡ ಮರುದಿವ್ಸ ಸಂಜೆಗೆ ಮತ್ತೆ ಪ್ರವಚನಕ್ಕೆ ಕಳಿಸ್ಬಿಟ್ಲು.
ಕೆಟ್ಟ ಉಪ್ಪು ಪಿತ್ತ. ಹಾ ಹಾ. ಹೌದು. ಹಾ ಹಾ. ಹಾ ಹಾ. ಹೌದ್
ಮರುದಿವ್ಸ ಪ್ರವಚನಕ್ಕೆ ಇವನ ಕಳಿಸಿದ ಕೂಡಲೇ ಇವ ಪ್ರವಚನಕ್ಕೆ ಬಂದ ಯಥಾ ಪ್ರಕಾರ ಮತ್ತೆ ಗಿಡದ ದಂಡಿಗೆ ಹೋಗಿ ಕೂತ.
ಹೌದ್.
ಈಕಿ ಹೆಣ್ಮಗಳು ಏನ್ ಮಾಡ್ಲು, ಇವ ಮುಂದ್ ಮುಂದ್ ಹೋದ ಕೂಡಲೇ ಹಿಂದಿಂದ ಒಂದ್ 5-10 ನಿಮಿಷ ಲೇಟ್ ಮಾಡಿ ಹೋದಳ್ರಿ.
ಹೌದು. ತಿನ್ನು ಅದಲ್ಲ ಏನ್ ತಿನ್ನು.
ಗಂಡ ಮಕ್ಳ ಪ್ರವಚನ ಕೀರ್ತನ ಎಲ್ಲಾರ ನಡೆದು ಅಂದ್ರೆ ಹೆಂಗ್ ಹೋಕಾರ, ಸಕ್ರಿ ಊದ್ಬತ್ತಿ ಊದಿನ ಹಳ್ಳ ಕಪ್ಪುರ ಅಥವಾ ಚುನುಮರಿ ಪರಾಳ ತಗೊಂಡು ಕೇಳಾಕ್ ಹೋಕಾರ.
ಹೆಂಗ್ರಿಯಪ್ಪ?
ಆ ಗಂಡ ಮಕ್ಳು ಏನ್ ತಗೊಂಡ್ ಹೋಕಾರ,
ಹೊಕ್ಕಾರಪ್ಪ ಹೊಕ್ಕಾರ. ಏನೂ ಇಲ್ಲ ಅವ್ರ.
ಬಿಡಿ ಸಿಗರೇಟ ಮಾವ ಗುಟ್ಕ ಇವೆಲ್ಲ ತಮ್ಮ ಇಟ್ಕೊಂಡ ಇನ್ನೊಬ್ಬ ಬಂದ್ ಮುಂದೆ ಕೂತಿರ್ಬಾರ್ದ, ಅವನ ಮುಂದೆ ಊದುದನ್ನ ಬಿಡುದನ್ನ ಅಲ್ಲಿ ತಿನ್ ತಿನ್ ಉಗುಳುದನ್ನ.
ಹಾ, ಗುಟ್ಕಾ ಚೀಟ್. ಹೌದು ಹೌದು. ಅವ್ ಒಟ್ಟ ಅವ್ ಬ್ಯಾಸರ ಆಗುದ. ಹೌದೌದು.
ಈಗ ನೋಡ್ರಿ, ಆ ಮುತ್ತಾಪ್ ಮುತ್ತೆ ಹೇಳ್ತಲ್ಲ, ಹೆಣ್ಮಕ್ಳಿಗೆ ಉಡಿ ತುಂಬಿರ ಆಗಲೇ ಲಕ್ಷ್ಮಿ ಗುಡಿ ಮುಂದೆ ಕುಂಡಿಸ್ಕೊಂಡ ಎಲ್ಲಾ ಪಂಚ ಪರಾಳ ಹಾಕಿ ಅರಿಶಿನ ಕುಂಕುಮ ಮಂಗಳ ಸೂತ್ರಕ್ಕೆ ತುಂಬಿ ಕುಂಕುಮ ಹಚ್ಚಿ ತಾಯಂದಿರಿಗೆ ಉಡಿ ತುಂಬಿ ಕಳಿಸಿರಂದ್ರೆ ನಿಮ್ಗೆ ಉಡಿ ತುಂಬ್ತಾರಲ್ಲ.
ಹಾ ಹಾ ಹಾ. ಹೌದ್ ಹೌದೌದು.
ಎಲ್ಲೇ ಇಲ್ಲಿ ಇವಲ್ಲ ಉಳ್ಳಾಗಡ್ಡಿ ನಿಂಬೆ ಹಣ್ಣ ಬಾರ್ದಾಗ ಹಂಗ ನಿಮ್ಮ ಈ ವಿಷಯ ಎಲ್ಲಿ ಹೋಯ್ತಂದ್ರ, ಆ ಎರಡನೇ ದಿನ ಏನ ಗಂಡ ಬಂದ ಪ್ರವಚನ ಕೂತಿದ 5-10 ನಿಮಿಷ ಲೇಟ್ ಮಾಡಿ ಆ ತಾಯಿ ಬಂದ್ಲು.
ಹೌದೌದು ಹೌದು. ಬಾರದಾಯ್ತು. ಹೌದಾ?
ನಮ್ಮವ ಎಲ್ಲಿ ಇದ್ರಿಬೇಕು ಅಂತ ತಿಳ್ಕೊಂಡ ಹಗಾರಕ ಸಪ್ಪಳಿಲ್ಲಾರ್ದಂಗೆ ಹೆಜ್ಜೆ ಹಾಕೊಂಡು ಹೋಗುದ್ರಾಗ ಸಾವಿರಾರು ಮಂದಿ ಮುಂದೆ ಕೂತ್ರು, ಒಂದ್ ತುಸು ನೆದರ್ ಹೋಯ್ತು ಗಿಡದಂತೆ ಕೂತಿದಕ್ಕ
ಮಾಸ್ತರ್ ನಂಗ. ಹೌದ್ ಹೌದು.
ಕಾಣಿಸ್ರು. ಅವಾಗ ಏನ್ ಮಾಡಾಕ್ತಾನೆ ನೀನು ಗಿಡದಂತೆ ಪ್ರವಚನ ಕೇಳಾಕ್ತಾನೆ ಇಲ್ಲ ತಿಳ್ಕೊಂಡ ಹಿಂದ್ ಹೋಗಿ ನೋಡೋದಕ್ಕ ಅದು ಗೊರಾಡಿಸಿ ಬಾಯಿ ತೆರೆದ ನಿದ್ದೆ ಮಾಡಾಕತ್ತಿದ್ರಿ.
ಹಾ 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 ಹಾ.
ಆಕೆ ತಿಳ್ಕೊಂಡ್ಲು, ಪ್ರವಚನಕ್ಕೆ ಏನು ಸಕ್ರಿ ತಂದಿದ್ದಳ, ಒಂದ್ ಹಿಡಿ ಸಕ್ರಿ ತಗೊಂಡ್ ಆ ಬಾಯಾಗ ಹಾಕಿ ಹೋಗಿ ಸುಮ್ ಮಂದ್ಯಾಗ ಕೂತ್ ಬಿಟ್ಟಳ್ರಿ.
ಹಾ ಹಾ ಹಾಕಿ ಕೂತ್ ಬಿಟ್ರಲ್ರಿಯಪ್ಪ. ಹೌದೌದು,
ಮಂದ್ಯಾಗ ಕೂತು ಇದು ಗಡಬಡಿ ಸಿಂದಾಡೆ ಪ್ರವಚನ ಎಚ್ಚರ ಅದು ಸಕ್ಕರೆ ಹೋಗಿ ನೀರ್ ಆಗಿಬಿಟ್ಟಿತ್ತು, ಎಲ್ಲ ಬೆಲಚ ಬೆಲಚ ಆಗಿತ್ತು ಅವತ್ತ.
ನೀರಾಗಿತ್ತು ಆಗಿತ್ರಿಯಪ್ಪ, ರುಚಿ ಆಗಿತ್ತ, ಉಪ್ಪಿತ್ತು.
ನಿನ್ನೆ ಉಪ್ಪುಪ್ಪಾಗಿತ್ತು, ಇವತ್ತು ರುಚಿ ಆಗಿತ್ತು. ಗಡಬಡಿ ಸಿಂದಾಡಿ ಎತ್ತು ಪ್ರವಚನ ಮುಗಿತು ನಡಿ ಅಂತ ನೋಡ. ಆಕಿಕ್ಕಿ ಅವನಕ್ಕಿಂತ ಮೊದಲು ಹೆಣ್ಮಗಳು ಮತ್ತೆ ಮನೆಗೆ ಹೋಗಿ ಅಡಿಗೆ ತಯಾರು ಮಾಡಿದ್ರಾಗ ಇವ ಬಂದ ಬರ್ರಿ ಬರ್ರಿ ಅಂತ ತಿಳ್ಕೊಂಡು ಪಾದ ತೊಳೆದು ಒಳಗ ಊಟ ಕುಣಿಸುದ್ರೊಳಗ ಏನಾಯ್ತ್ರಿ ಇವತ್ತು ವಿಷಯ ಹೇಳ್ರಿ.
ಹಾ ಹಾ
ಅದೇ ಮಾಡ್ತಿ ಬಿಡ, ಎರಡ್ ಮಾತು ಹೇಳ್ರಲ್ಲ ಅಂತಂದ್ಕೊಳ್ಳೆ. ಇವತ್ತು ರುಚಿ ಇತ್ತ, ಬೆಲಚಿತ್ತ ಬೆಲಚ.
ಹಾ ಇವತ್ತು ಬಾಳ ಸೇವೆ ಇತ್ತ.
ಅವಾಗ ಒಳ್ಳೆ ತಾಯಿ ಬುದ್ಧಿಮತಿ ಹೆಣ್ಮಗಳು ತಿಳ್ಕೊಂಡ್ಲು, ನಿನ್ನೆ ಉಪ್ಪು ಬಾಯಿ ಇವತ್ತು ಬೆಲಚತ್ತೆ ಅಂದ್ರ ಬಹುಶಃ ಇದ್ರ ಬಾಯಾಗ ನಿನ್ನೆ ನಾಯಿ
ಹೌದು. ಹಾ ಹಾ
ಹಂಗ ತಿಳ್ಕೊಬೇಕಾಕತಿ.
ಹೌದು,
ಎಲ್ಲಿ ತಕ ನಮಗೆ ಸ್ವಂತ ಜ್ಞಾನ ಬರಂಗಿಲ್ಲ.
ಅಲ್ಲಿ ತನಕ.
ನಾವು ಬೇಕಾದಂತ ಪಂಡಿತ್ ಅಂದ್ರು ಸುದಿಕ ಚಾವಿ ನಾಗಪ್ಪನ ಕೈಯಾಗ ಇಟ್ಟು ಹೊಡಿದಕ್ಕತಿ ಗಾಡಿ ತಿಳಿತತಿ.
ಹೌದು, ಇಟ್ಟು ಹೊಡಿದಾಕತ್ತೆ. ಹೌದೌದು, ತಿಳಿತೈತ್ರಿಯಪ್ಪ.
ಸ್ವತಂತ್ರ ಜ್ಞಾನ ಬರ್ಬೇಕು. ಅದಕ್ಕೆ ಹೇಳ್ತಾರ ಯಶೋನಾಸ್ತಿ ಸ್ವಯಂ ತಂತ್ರ ಯಶೋನಾಸ್ತಿ ಸ್ವಯಂ ಕಿಂಕರೋತಿ ತಸ ಶಾಸ್ತ್ರಾಪ್ತಿಯಂ.
ಹೌದ್.
ಯಾರಿಗೆ ಕೊಟ್ಟದಾರ ಅವನ ಕೈಯಾಗ ಕನ್ನಡಿ ಕೊಟ್ಟ ಅವನ ಮುಖ ಯಾವ ಕಿವುಡದಾನ ಅವನ ಮುಂದೆ ಇಂಥ ಹಾಡಾಗ್ಲಿ ಗಾಯನ ಆಗ್ಲಿ ಕೀರ್ತನ ಪ್ರವಚನ ಹೇಳ್ರ ಯಾವಾಗ ಕೇಳಿಸ್ತತನ?
ಹಾ ಕಾಣಿಸಿ ಬರುದಿಲ್ರಿಯಪ್ಪ, ಕೇಳಿಸೋದಿಲ್ಲ,
ಮತ್ ಯಾವ ಕುಂಟದಾನ ಅವನ ಗಿಡ ಏರಿಸ್ರ?
ಆಗುದಿಲ್ರಿಯಪ್ಪ, ಗಿಡ ಏರೋದು ಆಗುದಿಲ್ಲ,
ಹಂಗ ಸ್ವತಂತ್ರ ಜ್ಞಾನ ಎಲ್ಲಿ ತಕ ಬರಂಗಿಲ್ಲ ಸಮಾಜದಾಗ ನೀನು ಸುಧಾರಣೆ ಆಗುದಿಲ್ಲ.
ಸುಧಾರಣೆ ಆಗುದಿಲ್ಲ.
ಅದಕ್ಕ ಜಗ ಸುಧಾರಣೆ ಆತ ಕರೆ, ನಾವು ಸುಧಾರಣೆ ಆಗಿಲ್ಲ, ಆಗಬೇಕಾಗೈತಿ.
ಹೌದು ಹೌದು. ಹಾ ಆಗಿಲ್ಲಿನ. ಹೌದು, ಆಗ್ಬೇಕು.
ಅದಕ್ಕ ಪುಣ್ಯಾತ್ಮರೇ ಇಂಥ ಒಂದು ಸತ್ಯಯುಗದಾಗ ಬಂದ ದಾನ ಮತ್ತು ಧರ್ಮದ ವಿಷಯನ ಮಾತಾಡ್ಯಾರ.
ಹೌದು,
ಈಗ ನಮ್ಮ ಪಾಲಿಗೆ ಯಾವ್ದಿರ್ಲಿ ತಂದೇವಿ, ದಾನ ಇರ್ಲಿ.
ತಾನಿ
ಎಳೆಯ ನಿನ್ನ ದಾನ, ಇಳಿಯ ನಿನ್ನ ದಾನ, ಸುಳಿದು ಸೂಸುವ ಗಾಳಿ ನಿನ್ನ ದಾನ, ನಿನ್ನ ದಾನವನ್ನುಂಡು ಅನ್ಯರನ್ನು ಹೊಗಳುವ ಕುಣ್ಣಿಗಳಿಗೆ ಏನಂಬೆ ರಾಮನಾಥ. ಹಂಗ ದಾನ ನಮ್ಮ ಪಾಲಿಗೆ ರೀ. ದಾನದಾಗ ಅನೇಕ ಭಾಗಗಳದಾವ.
ಹೆಂಗ್ರಿಯಪ್ಪ ಅವ ಯಾವ್ಯಾವ?
ಯಾವ್ಯಾವ? ಅನ್ನದಾನ, ವಿದ್ಯಾದಾನ, ವಸ್ತ್ರದಾನ, ಕನ್ಯಾದಾನ, ರಕ್ತದಾನ, ಇವೆಲ್ಲದಕ್ಕಿಂತ ಹೆಚ್ಚಿದ ಸಮಾಧಾನ.
ಹಾ ಹಾ ಹೌದ್ ಹೌದ್.
ಹಿಂಗ ಧರ್ಮ ನಿನ್ನ ಪಾಲಿಗೆ ಬಿಟ್ಟು ಧರ್ಮದಾಗೂ ಭಾಗಗಳದಾವ. ಅವು ಯಾವ್ಯಾವ?
ಯಾವ್ಯಾವ?
ಸ್ಪಷ್ಟವಾಗಿ ಹೆಂಗ ನಾವು ದಾನದ ಭಾಗಗಳು ಹೇಳಿದ್ವಿ, ಧರ್ಮದ ಭಾಗಗಳು ಹೇಳಿ ವಿಷಯ ಬೆಳೆಸ್ತಾರ ಅನ್ನತಕ್ಕಂತ ನಂಬಿಕೆ ನಮಗೆ ವಿಸ್ತಾರ ಮಾಸ್ತರನ ಮೇಲೆ ಐತಿ.
ಹೌದ್, ವಿಶ್ವಾಸ. ಹೌದೌದು,
ಯಥಾ ಪ್ರಕಾರ ಸರ್ ಏನ್ ಹೇಳ್ತಾರ ನಾವು ಕೇಳೋಣ ಅವ್ರ ಬಾಯಿಲಿ ಅಂತ ತಿಳ್ಕೊಂಡ ಅತ್ಯಂತ ಭಕ್ತಿಯಿಂದ ಕೂಡಿರ್ತಕ್ಕಂಥ ಈ ಜನರಿಗೆ ಈಗ ನಾಲ್ಕು ನುಡಿ ಒಂದು ಚಾಲ್ ಹಾಡಿ ಕಲ್ಮೇಶ್ ಸರ್ಗೆ ಅವಕಾಶ ಕೊಡೋನು.
ಕೇಳೋಣ್ರಿಯಪ್ಪ, ಕೇಳೋನು. ಹೌದ್, ಕೊಡ್ರಿಯಪ್ಪ,
ಅದಕ್ಕ ಒಂದು ವಿಷಯ ದಾನ ಮತ್ತ ಧರ್ಮ ನಡ್ದೈತಿಪ್ಪ ಅಂತಂದ್ರ ಧರ್ಮಕ್ಕೂ ಮಾತಾಡ್ಲಿ, ದಾನಕ್ಕೂ ಮಾತಾಡ್ಲಿ, ವೈಯಕ್ತಿಕವಾಗಿರ್ತಕ್ಕಂಥ ನಿಂದೆ ಅಂತಕ್ಕಂಥದ್ದು ಇಲ್ಲೇನೋ ವೈಯಕ್ತಿಕವಾಗಿ ನಾ ಅವಂದು ತಿಂದಿಲ್ಲ, ಅವರು ನಮ್ಮ ತಿಂದಿಲ್ಲ.
ಮಾತಾಡ್ರಿಯಪ್ಪ. ನಮ್ಮ ತಿಂದಿಲ್ಲ. ಹೌದ್,
ಬಹಳ ಪ್ರೇಮದಿಂತ ಕಾರ್ಯಕ್ರಮವನ್ನು ಮಾಡಿದ್ರೆ ನಮ್ಮ ಬಗ್ಗೆ ಅನಂತವಾಗಿರ್ತಕ್ಕಂಥ ಗೌರವನೂ ಅವ್ರಿಗೆ ಐತಿ.
ಐತ್ರಿಯಪ್ಪ, ಐತಿ.
ಅದಕ್ಕ ಒಂದು ಮಾತ ಒಂದ್ 5 ನಿಮಿಷನ್ಯಾಗ ಮಾತಾಡ್ರಿಪ್ಪ, ಹಾಡ್ರಿ ಹೆಚ್ಚಾಯ್ತು ಅಂತಕ್ಕಂಥ ಮಾತು ಹೇಳ್ಯಾರ. ಮಾತಿಗೆ ಮೊದಲು ಒಂದ್ ನುಡಿ ಹೆಚ್ಚು ಆಗುದು ಕಡಿಮೆ ಆಗುದು ಅವುಗಳ ಕಡೆ ಲಕ್ಷ್ಯ ಕೊಡಬೇಡ್ರಿ, ವಿಷಯ ಕಡೆ ತಮ್ಮ ಲಕ್ಷ್ಯ ಇರ್ಲಿ ಅಂತ ತಿಳ್ಕೊಂಡು ನನ್ನ ಎರಡು ಮಾತಿಗೆ ನಾ ಮಿಟ್ಟ ಯಾವ ಒಂದು 4 ನುಡಿ ಚಾಲ್ ಹಾಡಿ ಅವಕಾಶ.
ಹೇಳ್ಯಾರಪ್ಪ, ಹೇಳ್ಯಾರ, ಕೊಡ್ರಿಯಪ್ಪ.